ನಾನು, SP ಅವರು, CP ಅವರು, ನಾವೆಲ್ಲರೂ ಕೂತ್ಕೊಂಡು ನಿರ್ಧಾರ ಮಾಡಿದ್ವಿ, ಯಾವುದೇ ನೀ ಜರ್ಕ್ ರಿಯಾಕ್ಷನ್ ಮಾಡಬಾರ್ದು. ಏನೇ ವ್ಯವಸ್ಥೆ ಬದಲಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಸರಿಯಾದ ಪರ್ಯಾಯ ವ್ಯವಸ್ಥೆ ಇರಬೇಕು. ಆಟೋ ಅಸೋಸಿಯೇಷನ್ಗಳ ಜೊತೆ ನಾವು ಮಾತುಕತೆ ನಡೆಸಿದ್ದೀವಿ. ನಾನೊಂದು ಮೀಟಿಂಗ್ ಮಾಡಿದ್ದೀನಿ, RT ಅವರು 4 ಮೀಟಿಂಗ್ ಮಾಡಿದ್ದಾರೆ. ಎಲ್ಲ ಆಟೋ ಅಸೋಸಿಯೇಷನ್ ಅವರು ನಾವು ಮೀಟರ್ ಅಳವಡಿಸ್ಕೊಳ್ತೀವಿ ಅಂತಾನೆ ಹೇಳಿದ್ದಾರೆ. ಇದರಲ್ಲಿ ಅವರದು 3 ಬೇಡಿಕೆಗಳಿವೆ. ಈ 3 ಬೇಡಿಕೆಗಳ ಬಗ್ಗೆ ನಾವು ಯೋಚನೆ ಮಾಡಿ ಪರಿಹಾರ ಹುಡುಕ್ತಾ ಇದ್ದೀವಿ. ಆ ಬೇಡಿಕೆಗಳು ಏನು ಅಂತ ಹೇಳ್ತೀನಿ, ಆವಾಗ ಸ್ವಲ್ಪ ಸ್ಪಷ್ಟತೆ ಸಿಗುತ್ತೆ. ಮೊದಲನೇದು, ಇರುವಂಥ ಆಟೋಗಳ ಸಂಖ್ಯೆ ಏನಿದೆ ಇದನ್ನು ಹೆಚ್ಚು ಮಾಡಬಾರ್ದು. ಆಲ್ರೆಡಿ 15,000 ಒಟ್ಟು ಸೇರಿ ಆಟೋಗಳಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. DC ಅವರ ಹತ್ರ ಒಂದು ಪವರ್ ಇದೆ, ರೆಗ್ಯುಲೇಟ್ ಮಾಡ್ಬೋದು. ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅಷ್ಟಿಗೆ ಸೀಮಿತವಾಗಿ ಕೊಡ್ಬೋದು, ಇಲ್ಲ ಅಂದ್ರೆ ಪ್ರತಿ ವರ್ಷ ಇನ್ನೊಂದು ಸಾವಿರ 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 ಆ್ಯಡ್ ಆಗ್ತಾ ಹೋಗುತ್ತೆ. ಆ ತೀರ್ಮಾನ ನಾವು ತಗೊಂಡಿದ್ದೀವಿ. ಹೊಸ ಪರ್ಮಿಷನ್ಸ್ ಕೊಡಬಾರ್ದಂತ ಹೇಳಿ ನೆಕ್ಸ್ಟ್ 10 ಇಯರ್ಸ್ ಇರೋ ಪರ್ಮಿಷನ್ಸ್ ಏನಿದೆ ಅದರಲ್ಲೇ ಅವರು ಆಪರೇಟ್ ಮಾಡ್ಬೇಕಂತ ಹೇಳಿ ನಾವು ನಿಗದಿ ಮಾಡಿದ್ವಿ. ಇದರಲ್ಲಿ ಏನಾಗುತ್ತೆ, ಒಂದು ರೆಗ್ಯುಲೇಷನ್ ಬರುತ್ತೆ, ಇಷ್ಟು ಅಟೋಸ್ ಇಷ್ಟು ವ್ಯಾಪ್ತಿಗೆ ಸಾಕು ಅಂತ ಹೇಳಿ ನಮ್ಮ ಸಿಟಿ ಕಮಿಷನರ್ ಸಾಹೇಬರು ಅವರು ಇದಕ್ಕೆ ಎರಡನೇ ಪಾಯಿಂಟ್ ಅವರ ಬೇಡಿಕೆ ಇತ್ತು, ನಾವು ಮೀಟರ್ ಎಲ್ಲಿಂದ ಖರೀದಿ ಮಾಡಬೇಕು, ಇದಕ್ಕೆ ಒಂದು ಎಂಪ್ಯಾನಲ್ಡ್ ಏಜೆನ್ಸಿ ಇರಬೇಕು, ಒಂದು ಫಿಕ್ಸ್ಡ್ ರೇಟ್ ಇರಬೇಕು. ಅಮೆಝಾನ್ ಅಲ್ಲಿನೂ ನಿಮಗೆ ಮೀಟರ್ ಸಿಗುತ್ತೆ, ಅದು ISI certified ಅಲ್ಲ, ಮತ್ತೆ ಎಲ್ಲ ನಾರ್ಮ್ಸ್ಗೆ ಅದು ಪಾಲನೆ ಆಗುತ್ತೆ ಅಲ್ಲ, ಅದು ಟ್ಯಾಂಪರ್ ಪ್ರೂಫ್ ಅಲ್ಲ ಅಂತ ಹೇಳಿ ಒಂದು ಎಂಪ್ಯಾನಲ್ಡ್ ಏಜೆನ್ಸಿ ಮುಖಾಂತರನೇ ನಮಗೆ ಇದು ಮಾಡಿಕೊಡಿ ಅಂತ ಕೇಳಿದ್ರು. ಹುಬ್ಳಿ ಧಾರವಾಡಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅದನ್ನು ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಸ್ಟೇಟ್ ಗೌರ್ಮೆಂಟ್ ಇಂದ ಏನೇನು ಎಂಪ್ಯಾನಲ್ಡ್ ಇದ್ದಾರೆ ಅವ್ರನ್ನ ಇಲ್ಲಿ ಅಡಾಪ್ಟ್ ಮಾಡ್ಲಿಕ್ಕೆ ಆಗುತ್ತೆ ಆಗಲ್ಲ ಅಂತ, ಎಷ್ಟು ಶಾಪ್ಸ್ ಇರಬೇಕು, ಒಂದೇ ಸತಿ ಲೋಡ್ ಬರಬಾರ್ದು, ಫೇಸ್ಡ್ ಮ್ಯಾನರ್ ಅವರಿಗೆ ಟೈಮ್ ಕೊಡಬೇಕು, 3 ತಿಂಗಳು 4 ತಿಂಗಳು ಟೈಮ್ ಕೊಟ್ಟು ಅದರೊಳಗಡೆ ನೀವು ಇದು ಖರೀದಿ ಮಾಡ್ಕೊಂಡು ಅಳವಡಿಸ್ಬೇಕಂತ ಎರಡನೇ ಬೇಡಿಕೆ, ಅದನ್ನು ನಾವು ಒಪ್ಕೊಂಡಿದ್ವಿ. ಮೂರನೇ ಬೇಡಿಕೆ, ಮೀಟರ್ ರಿಪೇರಿ ಮಾಡಲಿಕ್ಕೆ ಶಾಪ್ಸ್ ಎಲ್ಲಿದ್ದಾವೆ ಅಂತ ಕೇಳಿದ್ರು. ಈ ವ್ಯವಸ್ಥೆಯನ್ನು ನಾವು ಸ್ಟಡಿ ಮಾಡಿಕೊಂಡು ಮೀಟರ್ ರಿಪೇರಿ ಯಾರ್ಯಾರು ಮಾಡ್ಬೋದೋ ಅವನ್ನು ಎಂಪ್ಯಾನಲ್ ಮಾಡ್ತೀವಿ. ಅಲ್ಲೇ ಹೋಗಿ ಆ ಮೀಟರ್ನ ಓಪನ್ ಮಾಡಿ ರಿಪೇರಿ ಮಾಡಿ ಮತ್ತೆ ಸೀಲ್ ಮಾಡೋ ವ್ಯವಸ್ಥೆ ನಮ್ಮ ಕಣ್ಣೆದುರುಗಡೆ ನಮ್ಮ ನಿಗಾದಲ್ಲಿ ಆಗಬೇಕಂತ ಹೇಳಿ ನಾವು ಪ್ರೊಸೀಡಿಂಗ್ ಅಲ್ಲಿ ಹಾಕ್ಕೊಂಡ್ವಿ. ಇದಕ್ಕೆ ನನ್ನ ಪ್ರಕಾರ ಇನ್ನೊಂದು 3 ಮಂತ್ಸ್ ತಗೊಳ್ಳುತ್ತೆ. ನಾವು ಆಕ್ಚುಲಿ ಸ್ವಲ್ಪ ಟೈಮ್ ತಗೊಂಡಿದ್ದೀವಿ, ಆವಾಗ 3 ಮಂತ್ಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದೀವಿ. ಆದರೆ ಬೇರೆ ಬೇರೆ ಕಾರಣಗಳಿಂದ ನಾವು ಆ ಸ್ಪೀಡಲ್ಲಿ ಮಾಡಲಿಕ್ಕೆ ಆಗಲ್ಲ.
ಪೊಲೀಸ್ ಕಮಿಷನರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಈ ನಿಗದಿ ಆದ ನಂತರ ನಾವು ಆಟೋನಲ್ಲಿ ಮಾಡಿಫಿಕೇಶನ್ಸ್ ಒಂದು ಮತ್ತೆ ಇಲ್ಲಿಗಲ್ ಆಟೋಗಳ ಮೇಲೆ ನಾವು ನಿಗಾ ಇಡ್ತೀವಿ ಅಂತ ಹೇಳಿದ್ರು. ಇದು ಕಂಪ್ಲೀಟ್ಲಿ DCP traffic ವ್ಯಾಪ್ತಿಗೆ ಬರುತ್ತೆ ಹಾಗೂ RTO traffic ವ್ಯಾಪ್ತಿಗೆ ಬರುತ್ತೆ. ನಾವಿಬ್ಬರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಬೆಂಗಳೂರು ಮಾದರಿಯಲ್ಲಿ ಏನ್ ಆಟೋ ನಿಲ್ದಾಣ ಇದಾವಲ್ಲ ಸರ್, ಅವನ್ನೆಲ್ಲ ಮೊದಲು ತೆರವು ಮಾಡಿ ಸರ್. ಬೆಂಗಳೂರಲ್ಲಿ ಎಲ್ಲೂ ಆಟೋ ನಿಲ್ದಾಣ ಮಾಡಿಲ್ಲ ಸರ್, ಕಂಟಿನ್ಯೂ ರನ್ನಿಂಗ್ ಆಗ್ತದೆ ಸರ್.
ಇಲ್ಲ, ಹಂಗಿಲ್ಲ.
ಇಲ್ಲಿ ನಿಲ್ದಾಣ ಮಾಡಿದ್ದಾರೆ, ಟ್ರಾಫಿಕ್ ಜಾಮ್ ಆಗ್ತದೆ.
ರೆಸಿಡೆನ್ಷಿಯಲ್ ಏರಿಯಾಸ್ ಅಲ್ಲಿ ನನ್ನ ಮಾಹಿತಿ ಪ್ರಕಾರ ರೆಸಿಡೆನ್ಷಿಯಲ್ ಏರಿಯಾಸ್ ದಲ್ಲಿ there are still auto stands.
ಅಲ್ಲಿ ಲಿಮಿಟ್ ಇದೆ ಸರ್.
ಮೇನ್ ರೋಡ್ ಒಳಗ ಆಟೋ ಸ್ಟ್ಯಾಂಡ್ ಮಾಡ್ಕೊಂಡು ನಿಂತ್ಬಿಟ್ಟಿದ್ದಾರೆ.
ಇಲ್ಲ, ಎಲ್ಲರೂ ನಮ್ಮವರೇ ಅಲ್ವಾ?
ಇಲ್ಲ ಸರ್, ನಿಮ್ಮವರ ಸರ್, ಅರ್ಧ ರೋಡ್ ಎಲ್ಲ ಅವತ್ತು ಹೋಗ್ತದೆ.
ಹೇಳ್ತೀನಿ, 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 ಹೇಳ್ತೀನಿ.
ಜನ ಯಾವ ಕಡೆ ಓಡಾಡ್ಬೇಕು?
ನಾನು ಬಹಳ ಜವಾಬ್ದಾರಿಯಿಂದ ಹೇಳ್ತೇನೆ. ಏನ್ ವ್ಯವಸ್ಥೆ ಇದೆ ಅದನ್ನು ಚೇಂಜ್ ಮಾಡ್ಬೇಕಂದ್ರೆ ಎರಡು ದಾರಿ. ಒಂದು ಸ್ಟ್ರಾಂಗ್ ರೆಗ್ಯುಲೇಷನ್, ಒಂದು ಡಿಸ್ಕಷನ್ ಮುಖಾಂತರ ಪರ್ಯಾಯ ವ್ಯವಸ್ಥೆ ಕೊಟ್ಟು ಸೊಲ್ಯೂಷನ್. ನಮ್ಮ ಎಲ್ಲ ಆಡಳಿತದ ಸೊಲ್ಯೂಷನ್ ಏನಂದ್ರೆ, ಎಲ್ಲರ ಜೊತೆ ಚರ್ಚೆ ಮಾಡ್ತೀವಿ, ಎಲ್ಲರನ್ನು ಕೂರಿಸ್ಕೊಳ್ತೀವಿ, ಎಲ್ಲರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ.